ಬಕ್ಸಾರ್ ಕದನ ಇದು ಸಾವಿರದ ಏಳ್ನೂರ ಅರವತ್ನಾಲ್ಕರಲ್ಲಿ ನಡೆಯಿತು ಈ ಯುದ್ಧ. ನೋಡಿ, ಮೀರ್ ಕಾಸಿಂ ಮೀರ್ ಜಾಫರ್ನನ್ನು ಅಸಮರ್ಥನೆಂದು ಬಿಂಬಿಸಿ ಮೀರ್ ಕಾಸಿಂನನ್ನು ಬಂಗಾಳದ ಸಿಂಹಾಸನದ ಮೇಲೆ ಕೂರಿಸ್ತಾರೆ. ಈತ ಒಬ್ಬ ಸಮರ್ಥ ಆಡಳಿತಗಾರನಾಗಿದ್ದ. ಪ್ರಾರಂಭದಲ್ಲಿ ಕಂಪನಿಗೆ ನಿಷ್ಠೆಯಿಂದ ಕೂಡ ಇರ್ತಾನೆ. ಈತ ನವಾಬನಾಗಿದ್ದ ಕಾರಣ, ನವಾಬನನ್ನಾಗಿ ಮಾಡಿದ ಕಾರಣ ಈತ ಕಂಪನಿಗೆ ಎರಡು ಲಕ್ಷ ಪೌಂಡ್ ಅನ್ ಪೌಂಡ್ ರೂಪಾಯಿಗಳನ್ನು ಕಂಪನಿಗೆ ನೀಡ್ತಾನೆ. ಜೊತೆಗೆ ಕೆಲವು ಪ್ರದೇಶಗಳನ್ನು ಕೂಡ ಈಸ್ಟ್ ಇಂಡಿಯಾ ಕಂಪನಿಗೆ ಬಿಟ್ಕೊಡ್ತಾನೆ. ತಕ್ಷಣ ತನ್ನನ್ನು ಸ್ವತಂತ್ರ ರಾಜ ಎಂದು ಭಾವಿಸ್ಕೊಳ್ತಾನೆ. ನೋಡಿ, ಈತ ಬಂಗಾಳದಲ್ಲಿ ದಸ್ತಕಗಳ ದುರ್ಬಳಕೆಯನ್ನು ಪರಿಶೀಲಿಸಿ ಬಂಗಾಳದ ಎಲ್ಲ ವ್ಯಾಪಾರವನ್ನು ಕೂಡ ಸುಂಕ ಮುಕ್ತಗೊಳಿಸ್ತಾನೆ. ಇದರಿಂದ ಭಾರತೀಯರು ಕೂಡ ಯಾವುದೇ ಸುಂಕವನ್ನು ಕಟ್ಟದೆ ವ್ಯಾಪಾರ ಮಾಡೋದಕ್ಕೆ ಸಾಧ್ಯವಾಗ್ತದೆ. ಇದರಿಂದ ಬ್ರಿಟಿಷರ ಜೊತೆ ನೇರ ಸಂಪ ಸ್ಪರ್ಧೆಗೆ ಇಳಿತಾರೆ. ಭಾರತೀಯರು ಬ್ರಿಟಿಷರ ಜೊತೆ ವ್ಯಾಪಾರದಲ್ಲಿ ನೇರ ಸ್ಪರ್ಧೆಗೆ ಇಳಿತಾರೆ. ಇದರಿಂದಾಗಿ ಬ್ರಿಟಿಷರ ವ್ಯಾಪಾರಕ್ಕೆ ಹೊಡೆತ ಬೀಳ್ತದೆ, ಬ್ರಿಟಿಷರಿಗೆ ನಷ್ಟ ಉಂಟಾಗ್ತದೆ. ಇದರಿಂದಾಗಿ ಬ್ರಿಟಿಷರು ಮೀರ್ ಕಾಸಿಂನನ್ನು ನವಾಬ ಹುದ್ದೆಯಿಂದ ಕೆಳಗಿಳಿಸಿ ಮೀರ್ ಜಾಫರ್ನನ್ನು ಬಂಗಾಳದ ನವಾಬನನ್ನಾಗಿ ಮಾಡ್ತಾರೆ. ಬ್ರಿಟಿಷರ ಕುಟಿಲತೆಯನ್ನೆಲ್ಲ ಅರಿತಿದ್ದ ಮೀರ್ ಕಾಸಿಂ ಕೇವಲ ಒಬ್ಬನೇ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ ಹೋರಾಟವನ್ನು ಮಾಡಲು ಸಾಧ್ಯವಿಲ್ಲ ಎಂದು ಅರಿತು ಸಂಘಟನಾತ್ಮಕ ಹೋರಾಟ ಮಾಡಲಿಕ್ಕೆ ಈತ ಪ್ರಯತ್ನಿಸಿದ. ಬ್ರಿಟಿಷರ ವಿರುದ್ಧ ಸಂಘಟನಾತ್ಮಕ ಹೋರಾಟಕ್ಕೆ ಪ್ರಯತ್ನ ಪಟ್ಟ. ಇದಕ್ಕೆ ನೋಡಿ, ಭಾರತೀಯ ವ್ಯಾಪಾರಿಗಳು, ವಿವಿಧ ಕಸುಬುದಾರರು ಇವನಿಗೆ ನೆರವನ್ನು ನೀಡ್ತಾರೆ. ಜೊತೆಗೆ ಈತ ಮೊಘಲ್ ದೊರೆ ಎರಡನೇ ಶಾ ಆಲಂ, ಔದ್ನ ನವಾಬ ಶೂಜ ಶೂಜ್ ಉದ್ದೌಲಾ ಇವರ ಜೊತೆ ಒಪ್ಪಂದವನ್ನು ಮಾಡಿಕೊಂಡು ಮೂರು ಸಂಯುಕ್ತ ಸೇನೆಗಳು ಕೂಡ ಒಪ್ಪಂದವನ್ನು ಮಾಡಿಕೊಂಡು ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡಲಿಕ್ಕೆ ಪ್ರಯತ್ನಿಸ್ತಾರೆ. ನೋಡಿ, ಈಸ್ಟ್ ಇಂಡಿಯಾ ಕಂಪನಿಯ ಅಧಿಕಾರಿ ಹೆಕ್ಟರ್ ಮನ್ರೋ ನೇತೃತ್ವದ ಬ್ರಿಟಿಷ್ ಸೈನ್ಯ ಸಾವಿರದ ಏಳ್ನೂರ ಅರವತ್ನಾಲ್ಕರಲ್ಲಿ ಬಕ್ಸರ್ ಎಂಬಲ್ಲಿ ಮೂರು ಸಂಯುಕ್ತ ಸೇನೆಗಳಿಗೆ ಮೂರು ಸಂಯುಕ್ತ ಸೇನೆಗಳು ಕೂಡ ಮುಖಾಮುಖಿಯಾಗ್ತವೆ. ಬಕ್ಸರ್ ಎಂಬ ಸ್ಥಳದಲ್ಲಿ ಸಾವಿರದ ಏಳ್ನೂರ ಅರವತ್ನಾಲ್ಕರಲ್ಲಿ ಮೀರ್ ಕಾಸಿಂ, ಮೊಘಲ್ ದೊರೆ ಎರಡನೇ ಶಾ ಆಲಂ, ಔದ್ನ ನವಾಬ ಶೂಜ್ ಉದ್ದೌಲಾ ಮತ್ತು ಕಂಪನಿಯ ಅಧಿಕಾರಿಯಾದಂತಹ ಹೆಕ್ಟರ್ ಮನ್ರೋ ನೇತೃತ್ವದ ಬ್ರಿಟಿಷ್ ಸೈನ್ಯ ಇವರ ನಡುವೆ ಈ ಯುದ್ಧ ಸಂಭವಿಸಿತು. ಬಕ್ಸರ್ ಕದನಕ್ಕೆ ಕಾರಣಗಳನ್ನ ತಿಳ್ಕೊಂಡ್ವಿ ಫ್ರೆಂಡ್ಸ್. ಈಗ ಬಕ್ಸರ್ ಕದನದ ಪರಿಣಾಮಗಳ ಬಗ್ಗೆ ತಿಳ್ಕೊಳ್ಳೋಣ. ಮೀರ್ ಕಾಸಿಂ ಸೋತು ಪಲಾಯನ ಮಾಡ್ತಾನೆ. ಶಾ ಆಲಂ ಶರಣಾಗತನಾಗ್ತಾನೆ. ಈ ಶಾ ಆಲಂ ಕಂಪನಿಗೆ ಬಂಗಾಳದ ದಿವಾನಿ ಹಕ್ಕನ್ನು ನೀಡ್ತಾನೆ. ಅಂದರೆ ಭೂಕಂದಾಯವನ್ನು ವಸೂಲಿ ಮಾಡುವ ಹಕ್ಕನ್ನು ಬ್ರಿಟಿಷ್ ಕಂಪನಿಗೆ ನೀಡ್ಬ ನೀಡ್ತಾನೆ. ನೋಡಿ, ಈತ ಕೇವಲ ಇಪ್ಪತ್ತಾರು ಲಕ್ಷ ರೂಪಾಯಿಗಳನ್ನು ವಾರ್ಷಿಕವಾಗಿ ಬ್ರಿಟಿಷರಿಂದ ಪಡೆದು ಬಂಗಾಳದ ಮೇಲಿನ ತನ್ನ ಹಕ್ಕನ್ನೆಲ್ಲ ಬ್ರಿಟಿಷರಿಗೆ ಬಿಟ್ಟುಕೊಟ್ಟನು. ಶೂಜುದ್ದೌಲಾ ಈತ ನೋಡಿ ಐವತ್ತು ಲಕ್ಷ ರೂಪಾಯಿಗಳನ್ನು ಯುದ್ಧ ಪರಿಹಾರವಾಗಿ ಬ್ರಿಟಿಷರಿಗೆ ನೀಡ್ತಾನೆ. ಮೀರ್ ಜಾಫರ್ ಮರಣ ಹೊಂದಿದ್ರಿಂದಾಗಿ ಅವನ ಮಗನಿಗೆ ವಿಶ್ರಾಂತಿ ವೇತನವನ್ನು ಕೊಟ್ಟು ಬಂಗಾಳದ ಪೂರ್ಣ ಆಡಳಿತ, ಪೂರ್ಣ ಅಧಿಕಾರವನ್ನು ಕೂಡ ಕಂಪನಿ ತನ್ನ ಸುಪರ್ದಿಗೆ ಪಡ್ಕೊಳ್ತದೆ.
ನೋಡಿ, ಬಂಗಾಳ, ಬಿಹಾರ, ಒರಿಸ್ಸಾ ಈ ಪ್ರಾಂತ್ಯಗಳು ಈ ಪ್ಲಾಸಿ ಕದನ, ಬಕ್ಸರ್ ಕದನದಿಂದಾಗಿ ಈ ಬಂಗಾಳ, ಬಿಹಾರ, ಒರಿಸ್ಸಾದ ಮೇಲೆ ಸಂಪೂರ್ಣ ಹಕ್ಕನ್ನು ಈ ಕಂಪನಿ ಪಡೆದುಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಈ ಪ್ರಾಂತ್ಯಗಳ ನಿಜವಾದ ಒಡೆಯರು ಬ್ರಿಟಿಷರಾಗ್ತಾರೆ. ಔದ್ ಔತ್ ಕೂಡ ಬ್ರಿಟಿಷರ ಹಿಡಿತದಲ್ಲೇ ಉಳಿದುಕೊಳ್ತದೆ. ಈ ಎಲ್ಲ ಪರಿಣಾಮಗಳು ಬಕ್ಸರ್ ಕದನದ ಪರಿಣಾಮಗಳಾಗಿವೆ. ನೋಡಿ, British East India Company Bangala ಪ್ರಾಂತ್ಯವನ್ನು ತಮ್ಮ ಹಿಡಿತಕ್ಕೆ ತೆಗೆದುಕೊಂಡ ನಂತರ ಈಸ್ಟ್ ಇಂಡಿಯಾ ಕಂಪನಿ ಅಧಿಕಾರಿ ರಾಬರ್ಟ್ ಕ್ಲೈವ್ ಬಂಗಾಳದಲ್ಲಿ ತಮ್ಮ ಆಡಳಿತಕ್ಕೆ ಅನುಕೂಲವಾಗುವ ಹಾಗೆ ಸಾವಿರದ ಏಳ್ನೂರ ಅರವತ್ತೈದರಲ್ಲಿ ದ್ವಿಪ್ರಭುತ್ವ ಪದ್ಧತಿಯನ್ನು ಜಾರಿಗೆ ತರ್ತಾನೆ. ಹಾಗಾದರೆ ದ್ವಿ ದ್ವಿಪ್ರಭುತ್ವ ಪದ್ಧತಿ ಅಂದ್ರೇನು ಅಂದರೆ, ಬ್ರಿಟಿಷರು ಭೂ ಕಂದಾಯ ವಸೂಲಿ ಮಾಡುವ ಹಕ್ಕನ್ನು ಪಡೆಯೋದು, ನವಾಬ ಕೇವಲ ಆಡಳಿತ, ನ್ಯಾಯ, ಆಡಳಿತಾತ್ಮಕ ಕಾರ್ಯಗಳನ್ನು ನಿರ್ವಹಣೆ ಮಾಡೋದು, ನಿಭಾಯಿಸೋದು. ಇದನ್ನೇ ದ್ವಿಪ್ರಭುತ್ವ ಪದ್ಧತಿ ಎಂದು ಕರಿತೀವಿ. ನೋಡಿ, ಬ್ರಿಟಿಷರಿಗೆ ಭೂ ಕಂದಾಯ ಮಾಡುವ ಹಕ್ಕು, ನ್ಯಾಯ ತೀರ್ಮಾನ ಇವು ನವಾಬನ ಕರ್ತವ್ಯವಾಗಿತ್ತು. ಇದೇ ದ್ವಿಪ್ರಭುತ್ವ ಪದ್ಧತಿಯಾಗಿದೆ. ಬ್ರಿಟಿಷರು ತಮಗೆ ಅನುಕೂಲ ಆಗುವ ಹಾಗೆ, ಆಡಳಿತಕ್ಕೆ ಅನುಕೂಲವಾಗುವ ಹಾಗೆ ತಮ್ಮದೇ ಆದ ನೀತಿ ನಿಯಮಗಳನ್ನು ಜಾರಿಗೆ ತಂದರು. ಅದರಲ್ಲಿ ಈ ದ್ವಿಪ್ರಭುತ್ವ ಪದ್ಧತಿ ಕೂಡ ಒಂದಾಗಿದೆ. ಫ್ರೆಂಡ್ಸ್, ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.